ಅಲ್ಲಲ್ಲ, ರೆಡಿ ಆದ್ರಿ ಅವ? ಹಾಂ, ಇಬ್ಬರಿಗೂ ಬ್ಯಾಗ್ ಸೇಮ್ ಆಗ್ಯ ನೋಡು, ಚಂದ ಆಗ್ಯ ನೋಡು, ಇಬ್ರು ಮಸ್ತ್ ಕಾಣತ್ತರಿ. ನಾಳೆ ಸಾಲಿ ಡ್ರೆಸ್ ಕೊಡ್ತಾಳ ಆಕೆ ಆಂಟಿ, ಅವಾಗ ಹಾಕೊಂಡು ಹೋಗಂತ್ರಿ. ಇವತ್ತೊಂದಿನ ಇವನ್ನ ಕಲರ್ ಡ್ರೆಸ್ ಹಾಕೊಂಡು ಹೋಗ್ರಿ.
ಹ್ಞೂ ಮಾವಯ್ಯ. ಟೀಚರ್ ಅದು ಕೇಳಿರ ಹೇಳ್ರಿ, ಇಲ್ರಿ ಅಲ್ಲಿ ಹೊಲಿ ಹಾಕಿದ್ದು ಇನ್ನೂ ಕೊಟ್ಟಿಲ್ರಿ, ನಾಳೆ ಕೊಡ್ತಾನಂದಾರ್ರಿ, ನಾಳೆ ಹಾಕೊಂಡ್ ಬರ್ತಾರೆ ಮಿಸ್ ಅಂತ ಹೇಳ್ರಿ. ಏನ ಮತ್ತ ಇಲ್ರಿ ಮರ್ತ್ ಬಂದ್ರಿ, ಹಂಗಾತ್ರಿ ಹಿಂಗಾತ್ರಿ ಅಂತ ಹೇಳಿರಿ. ಏನ ಇಲ್ಲ ಅತ್ತಮ್ಮ, ಹಂಗೆ ಹೇಳ್ತೀನಿ. ನಮ್ಮ ಅತ್ತಮ್ಮ ಅಲ್ಲಿ ಹೊಲಿ ಹಾಕಿದ್ರು, ಅವರು ಇನ್ನೂ ಕೊಟ್ಟಿಲ್ರಿ ಮೇಡಮ್, ನಾಳೆ ಕೊಡ್ತೇನಂದಾರ್ರಿ, ನಾಳೆಯಿಂದ ಹಾಕೊಂಡು ಬರ್ತೀವ್ರಿ ಅಂತ ಹೇಳ್ತೀನಿ ಅತ್ತಮ್ಮ. ಅತ್ತಮ್ಮ ಎಲ್ಲ ಕೆಲಸ ಆಗಿದೆ, ಬಾಂಡೆನೂ ತಿಕ್ಕಿದ್ದೀನಿ, ಬಟ್ಟೆನೂ ಸಾಯಂಕಾಲ ಒಗೆದು ಹಾಕು ಅಂತ ಹೇಳಿದ್ದೆಲ್ಲ, ಅದಕ್ಕೆ ಸಾಯಂಕಾಲ ಬಂದಮೇಲೆ ಒಗೆದು ಹಾಕ್ತೀನಿ ಅತ್ತಮ್ಮ. ಇಷ್ಟು ಜಲ್ದಿ ಎಲ್ಲ ಕೆಲಸ ಮಾಡಿದಿ, ಆಯಿತು ಚಲೋ ಮಾಡಿದಿ, ಸರಿ ಸರಿ ಆಯಿತು. ಹಂಗಾರೆ ಹೋಗಿ ಬರ್ರಿ ಇಬ್ರು, ಒಗದಿಂದ ಹೋಗ್ರಿ. ಏನ ಏನ್ರಿ ಅಲ್ಲಿ ಮಠ ಬಿಡ್ತಾರನ ಅವ್ರನ್ನ?
ಏ ಇಲ್ಲ, ಅವ ಶಶಿ ಬರ್ತಾನಂತ, ಅವ್ನು ಇವ್ರು ಕೂಡ ಮೂರು ಮಂದಿ ಹೋಗ್ತಾರ. ಮತ್ತು ನಾ ಯಾಕೆ ಹೋಗ್ಲಿ ಸುಮ್ಮನೆ? ಅವ್ನು ಗೊತ್ತಾಯ್ತಲ್ಲ, ಅಲ್ಲೇ ಹೋಗಿದಾನ ಇಷ್ಟು ವರ್ಷ ಆತ. ಈಗ ಎಂಟನೇತಿ ಅಂತ, ಇನ್ನ ಏಳನೇತಿ ಮುಗಿದಂತ ಒಂದ ಎಂಟನೇತಿ ಹೋಗತ್ತಾನ ಇನ್ನು ಮತ್ತೆ. ಅವ್ನು ಸಣ್ಣ ಹುಡುಗನ, ಬರ್ತಾನ ತಡಿ.
ಪ್ರೀತಿ ಶಿವು ಏನು ಮಾಡತ್ರಿ? ರೆಡಿ ಆದ್ರೆ ಇನ್ನೂ ಇಲ್ಲ? ನಾನು ಹೊಳ್ ಮನೆಯಿಂದ ರೆಡಿ ಆಗಿ ಬನ್ನಿ, ನೀವು ಇನ್ನೂ ರೆಡಿ ಆಗಿಲ್ಲ, ಏನು ಮಾಡತ್ರಿ, ಎಲ್ಲದ್ರಿ?
ಬಾರೋ ಶಶಿ, ಬಾ ಒಳಗೆ ಬಾ.
ಹಾಂ ಅಂಕಲ್ ಬನ್ನಿ.
ಹ್ಮ್ ಏನು ಟಿಪ್ ಟಾಪ್ ಆಗಿ ರೆಡಿ ಆಗಿ ಬಂದಿಯಲ್ಲ. ಅಲ್ಲ, ನೀ ಯಾರ ಸ್ಕೂಲ್ ಯೂನಿಫಾರ್ಮ್ ಹಾಕೋಬೇಕಲ್ಲ, ಅದನ್ನ ಬಿಟ್ಟು ಇಂಥ ಡ್ರೆಸ್ ಯಾಕೆ ಹಾಕೊಂಡ್ ಬಂದಿಯೋ?
ಅಯ್ಯೋ ಅಂಕಲ್, ಸ್ಕೂಲ್ ಯೂನಿಫಾರ್ಮ್ ಹಾಕೋಬೇಕನೆ, ಅದು ಅರ್ಧ ಹಾದಿ ಮಟ್ಟ ಬರಾತಿದ್ನಿ, ಅದು ಯಾರೋ ಒಬ್ಬ ಗಾಡ್ಯಾವ ಜೋರು ಹೊಂಟಿದ್ದ, ಅದೆಲ್ಲ ನನ್ನ ಅಂಗಿ ಮೇಲೆ ಕೆಸರು ಸಿಡಿದು ಬಿಡ್ತು. ಅದಕ್ಕೆ ಅದನ್ನ ಒಗ್ಯಾಕ ಹಾಕಿ ಇದ ಅಂಗಿ ಮೇಲೆ ಟೈ ಹಾಕೊಂಬಾನಿ ಚಂದ ಕಾಣ್ತತ ಅಂತ ಹೇಳಿ. ಹೆಂಗೆ ಕಾಣತ್ರಿ ಅಂಕಲ? ಅಂಟಿ ಹೆಂಗೆ ಕಾಣತ್ರಿ? ಚಲೋ ಕಾಣತ್ತೇನ್ರಿ? ಮಸ್ತ್ ಕಾಣತ್ತಿ ಬಿಡಪ್ಪ. ಹ್ಞೂ ಹ್ಞೂ ಗಿರ್ಜಾವನ್ನ ಮಗ ನೀನು? ಗಿರ್ಜಾವನ್ ಮಗ ನಂಗೆ ಅನ್ಸೋದೇ ಇಲ್ಲ ನೋಡು. ಹ್ಞೂ ಅವಾಗ ಹೆಂಗೆ ಅಪ್ಪ ಹುಚ್ಚ ನಂಗೈತಿ ನೋಡು, ಈಗ ನೋಡು ಮಸ್ತಾಗಿ ಬಿಡು. ಎಷ್ಟನೇ ತೋಕಿ ಈಗ ಸಾಲಿಗೆ? ಎಂಟನೇ ತೋಕೇನ ಹಂಗಾರ? ಹ್ಞೂ ರೀ ಆಂಟಿ, ಇನ್ನು ಮ್ಯಾಲೆ ಎಂಟನೇ ತಿರಿ. ಹಾಂ ಇವಾಗ ಹೋಗೋದು ನಾನು ಎಂಟನೇ ತಿರಿನ. ಹುಚ್ಚಿನಂಗ್ರಿ ಎಲ್ರಿ ಶಾಣ್ಯನ ಅದನು. ಎಷ್ಟು ಪರ್ಸೆಂಟೇಜ್ ತೊಗೊಂಡನ ಗೊತ್ತೈತೇನ್ರಿ ನೀವು? ಹಾಂ ಏನಿಲ್ಲ ಅಂದ್ರೆ ತೊಂಬತ್ತೈದು ಪರ್ಸೆಂಟೇಜ್ ತೊಗೊಂಡನ್ರಿ ನಾ ಏಳನೇ ತಕ. ಇನ್ನು ಹತ್ತನೇ ತಕ ಎಷ್ಟು ತೊಗೋತಾನೆ ನೋಡು ಅಂತೆ. ಹುಚ್ಚನಂತಂಗೆ ಅಂತಾರಲ್ರಿ ನನಗೆ ಎಲ್ಲರೂ ಶಾಲ್ಯಾಗ ಫಸ್ಟ್ ನಂಬರ್ ಅಂತಾರೆ ನನಗೆ, ನೀವು ನೋಡ್ರಿ ಹುಚ್ಚನಂಗೆ ಅಂತಾರಲ್ರಿ ಆಂಟಿ. ಈಗಲ್ಲಪ್ಪ ಸಣ್ಣ ಇದ್ದಾಗ ಹೇಳಿ ನೀನು, ಸಣ್ಣ ಇದ್ದಾಗ ನೋಡಿದ್ನಲ್ಲ ಜಾಸ್ತಿ ನಿನ್ನ, ಅದಕ್ಕೆ ಹೇಳಿ ನಾನು. ನಾ ಏನು ನಿಮ್ಮ ಮನೆ ಒಳ್ಳೊಳ್ಳೆ ಬರ್ತಾನೋ ನೀ ಬರ್ತೀಯೋ, ನಿಮ್ಮವ್ವ ಬಂದಾಗ ನೀ ಬರೋದೇ ಇಲ್ಲ, ಕರ್ಕೊಂಬ ಅಂತ ಸಲ ಹೇಳ್ತಾನೋ ಕರ್ಕೊಂಡ ಬರಲ್ಲ. ನಿಮ್ಮ ತಂಗಿ ಏನು ಮಾಡತ್ತಾಳ ಮತ್ತೆ? ತಂಗಿ ಆಡತ್ತಿತ್ರಿ, ಅವ್ವ ಕೆಲಸ ಮಾಡತ್ತೇಳ್ರಿ ಎಲ್ಲ. ಅದಕ್ಕೆ ನಾನು ಟೈಮ್ ಆತ್ಲ, ಏಳದ ಎಂಟು ಗಂಟೆಗೆ ಎದ್ನಿ, ಮತ್ತು ಎಲ್ಲ ಎದ್ದು ಸ್ನಾನ ಮಾಡಿ ನಾಷ್ಟ ಮಾಡ್ಬೇಕಾರ ಅಂದ್ರೆ ಒಂಬತ್ತುವರೆ ಆತ್ರಿ. ಅದಕ್ಕೆ ಇವ್ರು ರೆಡಿ ಆಗ್ಯಾರ ಅಂತ ಬನ್ರಿ. ಇವರು ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡಿಲ್ಲಲ್ರಿ, ಯಾಕ್ರಿ ಇವ್ರಿಗಿನ್ನ ಕೊಟ್ಟಿಲ್ಲನ್ರಿ?
ಕೊಟ್ಟಾರ, ಅದು ಇನ್ನೂ ಕೊಟ್ಟಿಲ್ಲ ಆಕೆ. ಅಲ್ಲಿ ಹಾಕಿದ್ವಲ್ಲ, ಆಕೆ ಇನ್ನೂ ಕೊಟ್ಟಿಲ್ಲಪ್ಪ ಶಶಿ. ಸಾಲ್ಯಾಗ ಸರ ಮೇಡಮ್ ಆಕೆ ಹೇಳೊಂದಿಟ್ಟ, ಹಾಂ ನಾಳಿಂದ ಹಾಕೊಂಬರ್ತಾರ ಅಂತ ಹೇಳಿ ಏನ.
ಅಯ್ಯೋ ಈಗ ಚಾಲೂ ಆಗೈತಲ್ರಿ ಅಂಕಲ್, ಏನು ಅನ್ನಂಗಿಲ್ಲ ಬಿಡ್ರಿ. ಇನ್ನೂ ಚಾಲೂ ಆಗಿರ್ಕಿಲ್ಲ ಅಂದ್ರೆ ಅಂತಿದ್ರಿ, ಬ ಚಾಲೂ ಆಗಿ ಒಂದು ತಿಂಗಳು ಆಗಿದ್ರೆ ಬೈತಿದ್ರಿ. ಈಗ ಚಾಲೂ ಆಗೈತಲ್ರಿ, ಏನು ಅನ್ನಂಗಿಲ್ಲ ರೀ. ಇನ್ನೂ ಒಂದು ವಾರ ಮಟ ಹಾಕೊಂಡು ಹೋದ್ರೆ ನಡೀತೈತ್ರಿ. ಪರವಾಗಿಲ್ಲ ತಗೋರಿ, ನಾ ಹೇಳ್ತೇನೆ ರೀ ಇರಕ್ಕೆ ಇರ.
ಹ್ಞೂ ಹ್ಞೂ ಶಾನೆ ಅದಿ ಬಿಡಪ್ಪ. ಹ್ಞೂ ಸರಿ ಹಂಗಾರೆ ನೀ ಎಲ್ಲಿದ್ ಬ್ಯಾಗ ಬ್ಯಾಗ ತಂದಿಲ್ಲನ? ಹಂಗ ಬಂದಿಯಾ ಟಿಪ್ ಟಾಪ್ ಆಗಿ ರೆಡಿಯಾಗಿ ಆಫೀಸರ್ ನಂಗೆ? ಇಲ್ಲಿ ಅಲ್ಲಿ ಹೊರಗಿಟ್ಟಂದ, ಅಲ್ಲೇ ಬಾಗಲಾಗ ನಿಂತನೆ, ಕರದ್ನೆ ಕರದ್ನೆ ಕೇಳಿಸಲಿಲ್ಲ. ಅದಕ್ಕೆ ಅದನ್ನ ಅಲ್ಲೇ ಊಟದ ಬ್ಯಾಗ ಅದನ್ನ ಅಲ್ಲೇ ಇಟ್ಟ, ಹಂಗೆ ಒಳಗೆ ಬನ್ನಿ. ಹ್ಞೂ ಹ್ಞೂ ಹೌದನ? ನಡ್ರಿ ಹಂಗಾರೆ ಹೋಗಿ ನಡ್ರಿ, ಟೈಮ್ ಆಕತ್ ಮತ್ತೆ. ಅತ್ತೆಮ್ಮ ಮಾವಯ್ಯ ಹೋಗಿ ಬರ್ತೀವಿ.
ಅತ್ತೆಮ್ಮ ಮಾವಯ್ಯ ನಾನು ಹೋಗಿ ಬರ್ತೀನಿ ಶಾಲಿಗೆ.
ಸರಿ ಸರಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ ಏನ. ಶಿವ ನೀನು ಹುಷಾರಾಗಿ ಹೋಗಪ್ಪ, ನೀ ಭಾಳ ಜಗದಾಡ್ತಿದ್ದಿ ರೋಡ್ನಾಗ, ಅಲ್ಲಿ ಗಾಡಿಗಳು ಬರ್ತಿರ್ತಾವ, ಸೈಡಕ್ಕೆ ಹೋಗೇನ.
ಹ್ಞೂ ಮಾವಯ್ಯ.
ಅತ್ತೆಮ್ಮ ಹೋಗಿ ಬರ್ತೀವಿ ಅತ್ತೆಮ್ಮ. ನೀವು ಹುಷಾರ ಅತ್ತೆಮ್ಮ. ಅಯ್ಯೋ ನನ್ನ ಚಿಂತೆ ಮಾಡ್ತಾಳೆ, ನಾನು ಹುಷಾರಾಗಿರ್ತಂತ, ನೀವು ಹೋಗಿ ಬರೋ ಹೋಗಿ. ಶಿವು ಪ್ರೀತಿ ಬನ್ನಿ ಹೋಗೋಣ, ಮತ್ತೆ ಟೈಮ್ ಆಕತಿ, ಮತ್ತು ಪ್ರೇಯರ್ ಸ್ಟಾರ್ಟ್ ಆದ್ರೆ ಮತ್ತೆ ನಮ್ಮನ್ನ ಒಂದು ಎರಡು ರೌಂಡ್ ಓಡಿಸ್ತಾರ, ಅದಕ್ಕೆ ನಡಿ ಜಲ್ದಿ ಹೋಗೋಣ. ಹೌದಾ ಸರಿ ನಡೀರಿ ಶಿ ಶಶಿ ಹೋಗತ್ತಿಂದ ಹೋಗಿ ಬರ್ರಿ. ಹ್ಞೂ ಅತ್ತೆಮ್ಮ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಒಂದು ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿದೆ. ಹಾಗೆ ಯಾವ್ಯಾವ ಊರಿನವರೆಲ್ಲ ನೋಡ್ತೀರಾ ಅಂತ ಕೇಳಿದ್ದೆ. ಪಾಪ ಸ್ವಲ್ಪ ಜನ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. Thank you so much. ನನಗೆ ನೀವು ರಿಪ್ಲೈ ಮಾಡೋಕ್ಕೆ ತುಂಬಾ ಖುಷಿ ಆಯಿತು. ಹಾಗೆ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ನೋಡಿ. ನಿಮ್ಮ ಒಂದು ಸಪೋರ್ಟು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಇನ್ನೂ ಇನ್ನೂ ಚೆನ್ನಾಗಿ ವಿಡಿಯೋಸ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸ್ಟೋರೀಸು ತುಂಬ ಚೆನ್ನಾಗಿದೆ, ಎಲ್ಲರೂ ತಪ್ಪದೆ ನೋಡಿ. ಒಂದನೇದಿಂದ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಭಾಗದಿಂದ ನೀವು ಯಾವ ಒಂದನೇ ಎಪಿಸೋಡಿಂದ ನೀವು ನೋಡಿದ್ರೆ ಕಂಪ್ಲೀಟ್ ಆಗಿ ಸೀರಿಯಲ್ ಅರ್ಥ ಆಗುತ್ತೆ. ಸೊ ನೋಡಿ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇನ್ನೂ ಬರ್ಬರ್ತಾ ತುಂಬ ಚೆನ್ನಾಗಿರುತ್ತೆ ಸ್ಟೋರಿ. ಜಾಸ್ತಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಒಂದು ದಿನಕ್ಕೆ ಏನಿಲ್ಲ ಅಂದರೂ ಎರಡಾದರೂ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ, ಆದರೆ ಪಕ್ಕಾ ಹಾಕ್ತೀನಿ. ಆದರೆ ನೀವೆಲ್ಲರೂ ನೋಡಬೇಕು ಮತ್ತು ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದ್ರೆ ವ್ಯೂಸ್ ಜಾಸ್ತಿ ಬಂದರೆ ಪಕ್ಕಾ ಏನಿಲ್ಲ ಅಂದರೂ ನಾಲ್ಕು ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ?
ಹುಡುಗರು ಸಾಲಿ ಹೊಂಟ್ರು ಹಂಗಾರ ನಾನು ಹಂಗಾರ ಬಡ ಬಡ ರೆಡಿಯಾಗಿ ಇದಕ್ಕೆ ಹೋಗಿ ಬರ್ತಾರೆ ಎಂಗೇಜ್ಮೆಂಟ್ಗೆ. ನೀನು ಒಬ್ಬಾಕಿಗೆ ಏನು ಮಾಡ್ಕೋತಿ ನೋಡು. ಈಗ ಬೆಳಿಗ್ಗೆ ಮಾಡಿದ್ದ ಐತ್ಲ ಅದ ಅನ್ನ ಸಾರ ಬೇಕಾರೆ ಅದನ್ನ ಉಂತಾನಂದ್ರೆ ಉಣ್ಣ, ಇಲ್ಲಾಂದ್ರೆ ಗಿರ್ಜೋಕೊಳ್ ಮನೆಗೆ ಹೋಗಿ ಬರ್ತಾನಂದ್ರೆ ಹೋಗಿ ಬಾ. ಹಾಂ, ಇಲ್ಲ ಶಾಂತಕ್ಕೊಳ್ ಮನೆಗೆ ಹೋಗ್ಬಿಡು, ಇಲ್ಲಿ ಒಂದು ರೊಟ್ಟಿ ಕೊಡ್ತಾಳೆ, ಅಲ್ಲಿ ತಿಂದು ಬಂದ್ಬಿಡುಂತೆ. ಇಲ್ಲ ನನ್ನ ಜೊತೆ ನೀನು ಬರ್ತಾನಂದ್ರೆ ಬಾ ಬೇಕಾರ.
ಯಪ್ಪ ಅಷ್ಟು ದೂರ ಊರಿಗೆ ನಾ ಎಲ್ಲಿ ಬರಲು ಮರಾಯ, ನೀನು ಹೋಗಿ ಬಂದ್ಬಿಡ ಕಡೆ. ಇನ್ನೂ ಇಲ್ಲೇ ಹೇಗಿದೆ ಬರಾಕ್ ನಡೀತಿತ್ತು, ಅಷ್ಟು ದೂರನ ನನಗೇನಾಗೋದಿಲ್ಲ ಬಿಡು, ನೀನು ಹೋಗಿ ಬಾ.
ಸರಿ ಸರಿ ಆಯ್ತು ತಗೋ ಹಂಗಾರ.
ಪ್ರೀತಿ ಟಿಫಿನ್ ಆಯ್ತಾ? ಏನು ಮಾಡಿದೆ ಟಿಫಿನು? ಏನು ತಿಂದೆ ಅಂತ ಹೇಳಲಿಲ್ಲ, ನನಗೊಂದು ಮಾತು ತಿನ್ನು ಅಂತ ಕರೀನೂ ಇಲ್ಲ. ಅಯ್ಯೋ ಸಾರಿ ಶಶಿ, ಅದು ಲೇಟ್ ಆಗ್ತಿತ್ತಲ್ಲ ಹಾಗಾಗಿ ಕರೀಲಿಲ್ಲ. ಇವತ್ತು ಅನ್ನ ಸಾಂಬಾರು ಮಾಡಿದ್ವಿ, ಅದೇ ತಿಂದ್ವಿ, ಅದನ್ನೇ ಕಟ್ಕೊಂಡು ಬರ್ತಾ ಇದ್ದೀವಿ. ನೀವು? ನಮ್ಮಮ್ಮನ ರೊಟ್ಟಿ ಮತ್ತು ಪಲ್ಯ ಮಾಡಿದ್ಲು, ಆಮೇಲೆ ಸ್ವಲ್ಪ ಅನ್ನ, ಅದನ್ನು ಒಂಥರ ಮಸಾಲೆ ಟೈಪ್ ಮಾಡಿ ಕಟ್ಟಿದ್ದಾಳೆ. ನಿಮಗೂ ಕಟ್ಟಿದ್ದಾಳೆ, ಅದರಲ್ಲಿ ನಿಮಗೂ ಸ್ವಲ್ಪ ಸ್ವಲ್ಪ ಕೊಡಿ ಅಂತ ಹೇಳಿ. ಹೌದಾ ಅತ್ತೆ ತುಂಬ ಒಳ್ಳೆಯವರೇ ಬಿಡು. ಇವಾಗ ಹೋಗೋಣ, ಟೈಮ್ ಆಗುತ್ತೆ. ಏನು ಬ್ಯಾಗ್ ಎಲ್ಲಿದೆ? ಇಲ್ಲೇ ಮುಂದೆ ಕಟ್ಟಿ ಮೇಲೆ ನಡಿ ಹೋಗೋಣ. ಅಷ್ಟರದ್ದು ಒಂದೇ ಥರ ಬ್ಯಾಗ್ ಆಗಿದೆಯಲ್ಲ. ಮಾವಯ್ಯ ನಿಮಗೂ ಇಂಥ ತೊಗೊಂಬಂದನು ಬ್ಯಾಗ ನಿಮ್ಮ ಮಾವಯ್ಯ?
ನಿಂದು ಅದೇ ಥರ ಇದೆಯಾ? ನಿನ್ನೆ ನಿಮ್ಮಮ್ಮ ಮತ್ತು ನಮ್ಮ ಮಾವಯ್ಯ ಕೂಡ ಹೋಗಿದ್ರಲ್ಲ, ಅದಕ್ಕೆ ಅಷ್ಟು ಒಂದೇ ಥರ ಇರಲಿ ಅಂತ ಒಂದೇ ಥರ ತೊಗೊಂಬಂದಿರ್ಬೋದು ಏನಾದರೂ. ಹ್ಞೂ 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 ಹೌದು, ನಡಿ ಹೋಗೋಣ, ಟೈಮ್ ಆಗ್ತಾ ಇದೆ.
ಅಕ್ಕ ಬೇಗ ಬೇಗ ಬನ್ನಿ, ಇನ್ನೂ ಅಲ್ಲೇ ಇದ್ದೀರಲ್ಲ, ಇನ್ನೂ ಯಾವಾಗ ಬರೋರು ನೀವು? ಜಲ್ದಿ ಜಲ್ದಿ ಬನ್ನಿ ಸ್ವಲ್ಪ.
ಅಯ್ಯೋ ಬರ್ತಾ ಇದ್ದೀನಿ ಶಿವು, ನಡಿ ಹೋಗೋಣ. ಸ್ಕೂಲ್ ಬಂತು, ಇದೇ ಸ್ಕೂಲು, ನಡೀರಿ ಒಳಗೆ ಹೋಗೋಣ. ಹೌದಾ, ಎಷ್ಟು ಚೆನ್ನಾಗಿದೆ ಸ್ಕೂಲು. ಮತ್ತೆ ಹುಡುಗರು ಯಾಕೆ ಇಲ್ಲೇ ನಿಂತಾರ? ಒಳಗೆ ಹೋಗಿಲ್ಲ, ಅವರು ಡ್ರೆಸ್ ಹಾಕೊಂಬಂದಾರ. ನಮ್ಮ ಒಳಗೆ ಕರ್ಕೋತಾರೋ ಇಲ್ವಾ? ನಂಗೆ ಭಯ ಆಗ್ತಾ ಇದೆ ಶಶಿ. ಅಯ್ಯೋ ಏನನ್ನಲ್ಲ ನಡಿ, ಇವಾಗ ಸ್ಟಾರ್ಟ್ ಆಗಿದೆ, ಅವರೆಲ್ಲ ಏನನ್ಬೇಕು. ಇನ್ನು ಸ್ಟಾರ್ಟ್ ಆಗಿ ಒಂದು ತಿಂಗಳಾಗಿದ್ರೆ ಬೈತಾ ಇದ್ರು, ಇನ್ನು ಇವಾಗ ಸ್ಟಾರ್ಟ್ ಆಗಿದೆಯಲ್ಲ, ಏನನ್ನಲ್ಲ, ನಡಿ ಹೋಗೋಣ. ನಮಸ್ತೆ ಮೇಡಮ್. ನಮಸ್ತೆ. ಏನು ಹೊಸಬ್ರಾ ನೀವು ಸ್ಕೂಲಿಗೆ? ಹೌದು ಮೇಡಮ್, ಇವತ್ತಿಂದಾನೇ ಬರ್ತಾ ಇದ್ದೀವಿ, ಹೊಸ ಅಡ್ಮಿಷನ್ನು. ಏನೋ ಶಶಿ, ಯಾಕೆ ಇವತ್ತು ಲೇಟ್ ಮಾಡಿ ಬಂದೆ? ಇಲ್ಲ ಮೇಡಮ್, ಅದು ಸ್ವಲ್ಪ ಇವ್ರಿಗೆ ಗೊತ್ತಿರಲಿಲ್ಲಲ್ಲ, ಇವ್ರನ್ನ ಕರ್ಕೊಂಬರ್ಬೇಕಾದ್ರೆ ಲೇಟ್ ಆಯಿತು. ಇವ್ರು ನಮ್ಮ ರಿಲೇಟಿವ್ ಮೇಡಮ್, ಅವ್ರ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಡು ಬಂದೆ. ಸ್ಕೂಲ್ ಗೊತ್ತಿರಲಿಲ್ಲ, ನೋಡಿರಲಿಲ್ಲ ಪಾಪ. ಅದಕ್ಕೆ ಮೊನ್ನೆ ಒಂದೇ ಸಾರಿ ಬಂದು ಅಡ್ಮಿಷನ್ ಮಾಡಿದ್ರು, ಅದಕ್ಕೆ ಅವ್ರ ಮನೆಗೆ ಹೋಗಿ ಕರ್ಕೊಂಬರ್ಬೇಕಾದ್ರೆ ಲೇಟ್ ಆಯಿತು ಮೇಡಮ್. ಹೌದಾ, ಸರಿ ಹೋಗ್ರಿ, ಕ್ಲಾಸ್ ರೂಮ್ಗೆ ಹೋಗ್ಕೊಂಡು ಹೋಗ್ರಿ. ಸರಿ ಆಯಿತು ಮೇಡಮ್. ಇವನ್ ನೋಡು, ಅಲ್ಲಿ ಹೋಗಿ ಎಷ್ಟು ಜಲ್ದಿ ನಿಂತಾನ, ಮೇಡಮ್ ಅದು ಬೈದಿದಾರ ಅಂತೇಳಿ. ಭಾರಿ ಹುಷಾರದ ನಿಂತಮ್ಮ. May I come in madam? ಯಾಕಮ್ಮ ಇಷ್ಟ ಲೇಟು? ನೀನು ಹೊಸಬ್ಳ ನೀನು? ಹೌದು ಮೇಡಮ್, ನಾನು ಹೊಸಬ್ಳು. ಇವಾಗ ನೀವು ಅಡ್ಮಿಷನ್ ಮೇಡಮ್. ಮೇಡಮ್ ಲೇಟ್ ಆಯಿತು, ನಾಳೆಯಿಂದ ಜಲ್ದಿ ಬರ್ತೀನಿ. ಕೂತ್ಕೊಳ್ಳ ಮೇಡಮ್? ನಾಳೆಯಿಂದ ಜಲ್ದಿ ಬರಬೇಕು ಸರಿನಾ? ದಿನ ದಿನ ಲೇಟ್ ಮಾಡುವಂದ್ರೆ ಒಳಗಡೆ ಕರ್ಕೊಂಗಿಲ್ಲ. ಇವತ್ತೊಂದು ದಿನ ನಿನಗೆ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ, ಬಂದು ಕೂತ್ಕೋ. ಸರಿ ಮೇಡಮ್. ಯೂನಿಫಾರ್ಮ್ ಯಾಕೆ ಹಾಕೊಂಬಂದಿಲ್ಲ? ಯೂನಿಫಾರ್ಮ್ ಹಾಕೊಂಬರ್ಬೇಕಂತ ಗೊತ್ತಾಗೋದಿಲ್ವಾ? ಅದು ಮೇಡಮ್, ಹೊಸದಾಗಿ ಅಲ್ವಾ, ಹೊಲಿಯೋಕೆ ಹಾಕಿದ್ದೀನಿ, ಇನ್ನೂ ಕೊಟ್ಟಿಲ್ಲ ಮೇಡಮ್. ನಾಳೆಯಿಂದ ಹಾಕೊಂಡು ಬರ್ತೀನಿ ಮೇಡಮ್. ಹೌದಾ, ಸರಿ ಸರಿ, ಬಾ ಇಲ್ಲಿ ಕೂತ್ಕೋ. ಅಲ್ಲೇ ಮುಂದೆ ಅವರಿಬ್ಬರು ಇದ್ದಾರೆ, ಅಲ್ಲೇ ಕೂತ್ಕೊಂಡ್ಬಿಡು. ಸರಿ ಮೇಡಮ್. ನಿನ್ನ ಹೆಸರೇನಕ್ಕ? ನನ್ನ ಕ್ಲಾಸಲ್ಲಿ ಕೂತ್ಕೊಂಡು ನನ್ನನ್ನೇ ಅಕ್ಕ ಅಂತ ಕರಿತೀಯಲ್ಲ, ಅಕ್ಕ ಅಂತ ಯಾಕೆ ಕರಿತಿದ್ಯಾ? ಮೇಡಮ್ ನೋಡಿದ್ರೆ ಬೈತಾರೆ, ಆಮೇಲೆ ಮಾತಾಡ್ತೀನಿ, ಇವಾಗ ಸುಮ್ಮನೆ ಕೂತ್ಕೋ. ನಾವಲ್ಲಿ ಅವರು ಪಾಠ ಮಾಡ್ತಾ ಇದ್ದಾರೆ, ನಿನ್ನ ಜೊತೆ ನಾನು ಮಾತಾಡಕ್ಕಂತೇ ಇಲ್ಲ. ಸರಿ ಅಕ್ಕ, ಸಾರಿ, ಅದು ಹಾಗೆ ಮಾತಾಡಿಸ್ಬಿಟ್ಟೆ, ಸಾರಿ ಅಕ್ಕ. ಯವ್ವ, ಇಲ್ಲಿ ಏನು ಮಾತಾಡ್ಸಿರೋ ಅಂತಾರ ಅಂತಾರಲ್ಲ, ಇವ್ರ ಜೊತೆ ಹೆಂಗೆ ಮಾತಾಡೋದು? ಇವರೆಲ್ಲ ನನ್ನ ಫ್ರೆಂಡ್ಸ್ ಮಾಡ್ಕೋತಾರ ಇಲ್ಲ ಅನ್ಸ ನನಗಂತೂ. ಏನು ಮಾಡೋದು? ಇವತ್ತು ಒಂದನೇ ದಿನಕ್ಕೆ ಖುಷಿನೇ ಎಲ್ಲ ಹೋಯ್ತಲ್ಲ. ಈಗ ಒಬ್ಬಾಕೆ ಹಿಂಗನ, ಈ ಕ್ಲಾಸ್ನಾಗಿರೋರೆಲ್ಲರೂ ಹಿಂಗನ, ಏನೋ ಏನೋ ನನಗಂತೂ ಒಂದು ತಿಳಿಯೋದು. ಪಾಪ ಶಿವು ಹೆಂಗೆ ಕುಂತಾನೋ ಏನೋ, ಅವಂಗೆ ಯಾರು ಪರಿಚಯ ಆಗ್ಯಾರೋ ಇಲ್ಲೋ ಪಾಪ. ಮೊದಲೇ ಅವ್ನು ಯಾರನ್ನೂ ಜಾಸ್ತಿ ಮಾತಾಡ್ಸಲ್ಲ, ಇವಾಗ ಹೆಂಗೆ ಅವ್ನಿಗೆ ಹೆಂಗೆ ಪರಿಚಯ ಮಾಡಿಸೋದು ನೋಡೋಣ. ಆಮೇಲೆ ರೆಸ್ಟಿಗೆ ಅದು ಬಿಟ್ಮೇಲೆ ಹೋಗಿ ಬರ್ತೀನಂತ ಅವನಂತೆ. ಎಲ್ಲರೂ ಬುಕ್ ಓಪನ್ ಮಾಡಿ ಕ್ವಶನ್ಸ್ನ ಕೇಳ್ತೀನಿ, ಆನ್ಸರ್ ಮಾಡಬೇಕು ಸರಿನಾ? ಅಯ್ಯೋ ಮೇಡಮ್ ನೋಡ್ರೆ ಕ್ವಶನ್ ಕೇಳ್ತಾನಂತಾರು, ನಾನೇನು ಓದ್ಕೊಂಡೇ ಇಲ್ಲ. ಬುಕ್ನಾಗ ಎಲ್ಲಿ ಏನೈತಂತ ನನಗೆ ಗೊತ್ತಿಲ್ಲ. ಈಕಿ ಕೇಳಿದ್ರೆ ಮಾತಾಡುವಳು, ಈಕಿನ ಕೇಳಬೇಕಾದ್ರೆ ಕೆಳಗೆ ಮುಖ ಮಾಡ್ಕೊಂಡು ಕುಂತು ಬಿಟ್ಟಾಳು ಬ್ಯಾಗ್ ಮೇಲೆ. ಯಾರನ್ನ ಕೇಳಲಿ? ನನ್ನಂತವ್ರು ಕೇಳಲ್ಲ ಅಂತ ಅನಿಸತಿ, ಗೊತ್ತಿಲ್ಲ ಹೆಂಗೆ ಹೇಳ್ಬೇಕು ನಾನು. ಅಯ್ಯೋ ದೇವ್ರೇ, ಏನಪ್ಪ ಮಾಡಲಿ? ಪರವಾಗಿಲ್ಲ, ಸುಮ್ಮನೆ ಕುಂತು ಬಿಡ್ತೇನೆ. ಕೇಳಿದ್ರೆ ನನ್ನ ಇನ್ನೂ ಇವಾಗ ಬಂದಿರಲ್ಲ ಮೇಡಮ್, ನನಗೆ ಅರ್ಥ ಆಗಿಲ್ಲ, ನಾಳೆ ಎಲ್ಲ ಹೇಳ್ತೀನಿ ಮೇಡಮ್ ಅಂತ ಹೇಳ್ಬಿಡ್ತಾನೆ. ಮತ್ತೇನು ಮಾಡೋದಿನ್ನ?
ಗೊತ್ತಿಲ್ಲದನ್ನ ಹೆಂಗೆ ಹೇಳಿ? ಗೊತ್ತಿದ್ರೆ ಹೇಳಾಕ, ಗೊತ್ತಿಲ್ಲದನ್ನ ಹೆಂಗೆ ಹೇಳಬೇಕು ಅದಕ್ಕೆ.